ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಬೆಳಗಿನ ಶುಭೋದಯ. ನೋಡ್ರಿ, ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಫಸ್ಟ್ ಟೈಮ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಬರ್ರಿ, ಇವತ್ತು ಎಲ್ಲಿ ಬಂದೀನಂತಂದ್ರೆ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬಂದೀವಿ. ಯಾಕಂದ್ರೆ ಜಾತ್ರೆ ಐತೆ ನೋಡ್ರಿ, ಮೂರು ದಿನದ ಕಾರ್ಯಕ್ರಮ. ನಿನ್ನೆ ಹಂದ್ರ ಹಾಕ್ಯಾರ ನೋಡ್ರಿ. ಇದು ಎದುರುಗಡೆ ಇರುವ ಮೂಲ ನಂದೀಶ್ವರ. ಆಂಜನೇಯ ನಮಸ್ಕಾರ ಮಾಡಿಕೊಂಡು ಮೂಲ ನಂದೀಶ್ವರಗೆ ನಮಸ್ಕಾರ ಮಾಡ್ಕೊಂಡ್ವಿ. ಈಗ ನಾನು ಇಲ್ಲಿ ದೇವರ ಟೆಂಪಲ್ ಎದುರುಗಡೆನೇ ಇದ್ದೀನಿ. ಇಲ್ಲಿ ನೋಡ್ರಿ, ಹಂದ್ರ ಹಾಕ್ಯಾರ ಮೇಲ್ಗಡೆ ಎಲ್ಲ. ದೇವ್ರಿಗೆ ಇದೊಂದು ಪದ್ಧತಿ ಶಾಸ್ತ್ರ ನೋಡ್ರಿ. ವರ್ಷ ಯಾವ ಥರ ಮಾಡ್ತಾರೆ ಅದೇ ಥರನೇ ಈ ವರ್ಷನೂ ಮಾಡ್ಯಾರ. ನಿನ್ನೆ ಹಂದ್ರ ಹಾಕ್ಯಾರ, ಹಂದ್ರ ಹಾಕಿ ರುದ್ರಾಭಿಷೇಕ ಹಚ್ಚಾರ. ಇವತ್ತು ಉಡಿ ತುಂಬುವ ಕಾರ್ಯಕ್ರಮ ಐತಿ. ಹಾಗೆ ನೋಡ್ರಿ, ದೇವಸ್ಥಾನಕ್ಕೆಲ್ಲ ಅಲಂಕಾರ ಮಾಡ್ಯಾರ ಚೆಂಡು ಹೂವಿನಿಂದ, ತುಂಬ ಸುಂದರವಾಗಿ ಅಲಂಕಾರ ಮಾಡ್ಯಾರ. ನೋಡ್ರಿ, ವೀರಭದ್ರೇಶ್ವರ, ಖಡಕ ವೀರಭದ್ರೇಶ್ವರ ತುಂಬ ಅದ್ಭುತವಾಗಿ ಸುಂದರವಾಗಿ ಕಾಣಿಸ್ತಾ ಇದೆ ದೇವ್ರು ನೋಡ್ರಿ. ದೇವ್ರ ದರ್ಶನ ಮಾಡ್ಕೊಂಡು ಇಲ್ಲಿ ಟಿಫಿನ್ ವ್ಯವಸ್ಥೆ ಮಾಡ್ಯಾರ ನೋಡ್ರಿ, ಉಪ್ಪಿಟ್ಟು, ಅಲ್ಲಿಂದ ಮಸಾಲ ರೈಸು. ಇಲ್ಲೆಲ್ಲ ನಮ್ಮ ಮಗಳು ಎಲ್ಲರೂ, ಇಲ್ಲಿ ಅಂಟಿಯರು ಎಲ್ಲರೂ ಸೇರಿ ತಗೊಳಿಕತ್ತೀವಿ. ಬರ್ರಿ, ನಾಷ್ಟ ಮಾಡೋಣ ಬೆಳಗಿನ ಜಾವ. ಯಾಕಂದ್ರೆ ಮೂರು ದಿನದ ಇಲ್ಲಿ ಅನ್ನ ಪ್ರಸಾದ ಇರ್ತೈತಿ.
ಅವೇನ್ರಿ?
ಬತ್ತಿ ಅದಾವ್ರಿ, ಬತ್ತಿ ಅದಾವ್ರಿ ಅವು. ಅವು ಆ ಕಡೆ ಅದಾವ್ರಿ ಅವು.
ತಂದಾರ ಅಲ್ಲಿ ಬುಟ್ಟಿ ಐತಿ, ಅದನ್ನು ತೋರ್ಸು. ಅಪ್ಪಿ ಹಡಗ್ಲಿ ಅಪ್ಪಿ, ಆ ಎಲಿ ಬುಟ್ಟಿ ಅಂತ ತಂದಿಡಿ ಅಪ್ಪಿ.
ಇಲ್ಲಿ ಇಟ್ಬಿಡಲ್ಲ ಕಡೆ ಎಲ್ಲಿ
ಹಾ, ಇಲ್ಲಿ ಇಡಪ್ಪ. ಅವು ಗುಲಾಬಿ ಹೂ ಇರ್ಬೇಕ.
ಗುಲಾಬಿ ಹೂ ಅದಾವ್ರಿ ಎರಡೆರಡು.
ಗುಲಾಬಿ ಹೂ ಅವು.
ಹಾ.
ಅವಕ್ಕ ಪ್ಲಾಸ್ಟಿಕ್.
ಗಾವ್ ಆಗುದಿಲ್ರಿ ಅದು. ಅಲ್ಲೇ ತಗೊಂಡ್ಬಿಡಿ, ಮತ್ತೆ ಯಾಕೆ ಸುಮ್ಮನೆ ಇದು ಮಾಡ್ತೀರಿ ಅದನ್ನ?
ಎರಡೆರಡು ಎಲಿ ಅವಿ. ಈಗ ಅಲ್ಲೇ ಬರೋಬ್ಬರಿ ಐತ್ರಿ ಅದ್ರ ಮೆಟ್ಟ.
ಹ್ಞೂ ರೀ, ಅದ ಆತಿ ನಾನು.
ಈಗ
ನಾ ಎಲಿನ ಎತ್ತಿ ಕೊಡ್ರಿ.
ಹಾ,
ನಾನು ಅದನ್ನ ಮಾಡಿದ್ದೆ.
ನಂದೈತಿ.
ಎಲಿ.
ಇಲ್ಲ ಇಲ್ಲ, ನಂದ ದೋಟ ಅಷ್ಟೇ. ಒಂದ್ ಹತ್ತು ಹನ್ನೆರಡು ಎಲಿ ಕೊಂಡು ನಿಮ್ಮ ಮಂದಿ ಕೈಯಾಗ ಅಲ್ಲಿ ಎರಡೆರಡು ಕೊಟ್ಟು.
ನೋಡ್ರಿ, ಇವತ್ತು ಉಡಿ ತುಂಬುವ ಕಾರ್ಯಕ್ರಮ ಐತೆ ಅಂತ ಹೇಳಿದ್ನಲ್ಲ, ಹೀಗಾಗಿ ನಾವು ಎಲ್ಲರೂ ಮುತ್ತೈದೆಯರು ಸೇರಿ, ಅಂದರೆ ಆಂಟಿಯರು ಎಲ್ಲರೂ ಸೇರಿ ಉಡಿ ತುಂಬೋದಕ್ಕೆ, ಮುತ್ತೈದೆಯರಿಗೆ ಉಡಿ ತುಂಬೋದಕ್ಕೆ ಎಲ್ಲ ಸಾಮಗ್ರಿಗಳನ್ನು ಸಿದ್ಧಪಡಿಸಿಕೊಳ್ಳಕತ್ತೀವಿ. ಹಾಗೆ ರೆಡಿ ಮಾಡ್ಲಿಕ್ಕತ್ತೀವಿ. ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸ್ವಾಮಿಗಳು ಬರ್ತಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ ನೋಡ್ರಿ.
ಹಸ್ತ ನೋಡಿ ಜೀವ ಕುಣಿತಮ್ಮ, ನಿನ್ನ ಪಾದ ಕಮಲದಲ್ಲಿ ಶಿರವು ಬಾಗಿತಮ್ಮ. ಅಭಯ ಹಸ್ತ ನೋಡಿ ಜೀವ ಕುಣಿತಮ್ಮ, ನಿನ್ನ ಪಾದ ಕಮಲದಲ್ಲಿ ಶಿರವು ಬಾಗಿತಮ್ಮ. ಎಂತ ಅನ್ನ ಎಂತ
ಚಾಲೂನೇ ತಗಳ ಹೇಳ್ಯಾರ. ಕೇಳ್ತಿದ್ರ ಅದೆಲ್ಲ ಚಾಲೂ ಮಾಡಿದ್ರೆ ನಡೀತಿತ್ತು.
ಇನ್ನೊಂದ್ ಲೈನ್
ನೀನಾದಮ್ಮ ದಾನೇಶ್ವರಿ, ಹೂ ಮಲ್ಲಿಗೆ ದುಂಡು ಮಲ್ಲಿಗೆ, ದಾನೇಶ್ವರಿ ಹೂ ಮಲ್ಲಿಗೆ ದುಂಡು ಮಲ್ಲಿಗೆ. ಚಟ್ಟಿ ಅಮಾಸಿಯಂದು ನಿನ್ನ ಜಾತ್ರೆಯಮ್ಮ, ಚಟ್ಟಿ ಅಮಾಸಿಯಂದು ನಿನ್ನ ಜಾತ್ರೆಯಮ್ಮ, ದೂರದಿಂದ ಜನರು ನಡೆದು ಬರುವರಮ್ಮ, ಹಾದಿ ಹಾದಿಯಲ್ಲಿ ನಿನ್ನ ದಾಸೋಗಮ್ಮ.
ನೋಡ್ರಿ, ಉಡಿ ತುಂಬಿಕೊಳ್ಳೋದಕ್ಕೆ ಎಲ್ಲ ಮುತ್ತೈದೆಯರು ಸಿದ್ಧವಾಗಿ ಎಲ್ಲರೂ ರೆಡಿಯಾಗಿ ಸಾಲಾಗಿ ಕುಳಿತಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸ್ವಾಮೀಜಿಯವರು ಆಗಮಿಸಲಿದ್ದಾರೆ.
ಹೃದಯ ಕಮಲದಲ್ಲಿ ನಿಂತೋಳೆ ಕಮಲಿನಿ ಕರಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸಿ ದಯ ಮಾಡಿಸಮ್ಮ. ಕಮಲದ ಮುಖದೋಳೆ ಕಮಲದ ಕಣ್ಣೋಳೆ ಕಮಲವ.
ಲೋಕಮಾತೆ ವಿಮಲ ಚರಿತೆ ದೇವಿ ಶಾರ.
ಸಾನ್ನಿಧ್ಯವನ್ನು ಪರಮ ಪೂಜ್ಯ ಸಂಗನ ಬಸವ ಮಹಾಸ್ವಾಮಿಗಳು ವಿರಕ್ತ ಮಠ ಹಾಗೂ ಪರಮ ಪೂಜ್ಯ ವೀರಬಸವ ದೇವರು ಗದ್ದಿಗೇಶ್ವರ ಮಠ ಸಾಕಿನ ಆಸಂಗಿ. ಈ ಸಮಾರಂಭದ ಮುಖ್ಯ ಅತಿಥಿ ಸ್ಥಾನವನ್ನು ನಮ್ಮೆಲ್ಲರ ನೆಚ್ಚಿನ ಹಿತೈಷಿಗಳು ಮಾಜಿ ಸಚಿವರಾದ ಶ್ರೀ ಅಪ್ಪಾಸಾಬ್ ಮಾ ಪಟ್ಟಣಶೆಟ್ಟಿ ಅವರು ವಹಿಸಿಕೊಳ್ಳಬೇಕಾಗಿ ವಿನಂತಿ. ಅದರಂತೆ ನಮ್ಮ ಇನ್ನೊಬ್ಬರು ಆತ್ಮೀಯರಾದ ಶರಣಮ್ಮ ಸೌಹಾರ್ದ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀ ಬಸವ ಇದ್ದಾರೆ. ಈ ವೇದಿಕೆ ಪರವಾಗಿ ತಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಹಿರೇಮಠ ಹಿರೇಮಠ ಅವರಿಗೆ ಸನ್ಮಾನಿಸಿದ ಮಲ್ಲು ಕಂಬಾರ್ ಅವರಿಗೆ ಧನ್ಯವಾದಗಳು.
ಜೋಳಿಗೆ ಹಾಕೊಂಡ್ ಬಂದು ನಾನು ದಾನ ಮಾಡ್ತೀನಿ. ಒಟ್ಟು ಎಲ್ಲಾರು ಕೂಡಿ ಹಬ್ಬ ನಡೆಸ್ಕೊಡ್ರಿ ಅಂತ ಹೇಳಿ ನನ್ನ ಆಸೆ ಐತಿ. ಇದೊಂದು ಆಸೆ ನೆರವೇರಿಸ್ಕೊಡ್ರಿ. ಈ ವೇದಿಕೆಯ ಮೇಲೆ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲಾ ಭಕ್ತಾದಿಗಳಿಗೆ ಶರಣ ಶರಣಾರ್ಥಿ.
ತಮ್ಮ ಆಶೀರ್ವಚನದ ಮೂಲಕ ತಮ್ಮ ಭಾವನೆಗಳನ್ನು ಎಲ್ಲ ಅದೇ ರೀತಿ ಇವತ್ತಿನ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದಂತಹ
ಕೆಲಸವನ್ನ ತಾವುಗಳೆಲ್ಲರೂ ಮಾಡ್ರಿ ಅನ್ನುವಂತಹ ಮಾತನ್ನ.
ನೋಡ್ರಿ, ಸ್ವಾಮೀಜಿಯವರ ಸಮ್ಮುಖದಲ್ಲಿ ಎಲ್ಲ ಮುತ್ತೈದೆಯರಿಗೆ ಉಡಿ ತುಂಬ ಕಾರ್ಯಕ್ರಮ ನಡೆದೈತಿ. ಹಾಗೆ ನಾವು ಸಹ ಸ್ವಲ್ಪ ದೇವ್ರ ಸೇವೆ ಮಾಡೋಣ ಅಂತೇಳಿ ನಾವು ಸಹ ಎಲ್ಲ ಮುತ್ತೈದೆಯರಿಗೆ ಉಡಿ ತುಂಬಿದ್ವಿ. ಅಲ್ಲಿಂದ ಕಳಸ ಬೆಳಗಿದ್ವಿ. ಅಲ್ಲಿಂದ ಮೊದಲು ಸ್ವಾಮೀಜಿಯವರು ದೀಪ ಬೆಳಗಿಸಿದರು. ದೀಪ ಬೆಳಗಿಸಿದ ನಂತರ ಎಲ್ಲ ಕಾರ್ಯಕ್ರಮ ಸ್ಟಾರ್ಟ್ ಆಯಿತು. ಈಗ ಕೊನೆಯದಾಗಿ ನಾವು ಎಲ್ರಿಗೂ ಉಡಿ ತುಂಬಿಂದ ನಾವು ಸಹ ಇಲ್ಲಿ ಉಡಿ ತುಂಬ್ಕೊಳ್ಳಕತ್ತೀವಿ
ಇದ್ರು ಅಡ್ಗೆ ಮಾಡ್ತೇವಂತೇಳಿ ಇಲ್ಲಿ ಧರ್ಮ ಸಭೆ ಇಟ್ಕೊಂಡಾರ. ಮತ್ ಧರ್ಮ.
ನೋಡ್ರಿ. ಎಲ್ಲ ಉಡಿ ತುಂಬುವ ಕಾರ್ಯಕ್ರಮ ಆಗಿಂದ ಇಲ್ಲಿ ಆ ಮಧ್ಯಾಹ್ನ ಅನ್ನ ಪ್ರಸಾದ ಐತೆ ನೋಡ್ರಿ. ಆ ಅನ್ನ ಪ್ರಸಾದ ತಗೊಳಿಕತ್ತೀವಿ. ತುಂಬ ಅದ್ಭುತವಾಗಿ ಚೆನ್ನಾಗಿ ಕಾರ್ಯಕ್ರಮ ಮೂಡಿ ಬಂತು. ಯಾಕಂತಂದ್ರೆ ಮೂರು ವರ್ಷಕ್ಕೊಮ್ಮೆ ಇದು ಉಡಿ ತುಂಬುವ ಕಾರ್ಯಕ್ರಮ ಇರ್ತೈತಿ. ಇದು ನಾಲ್ಕನೇ ವರ್ಷ ದೇವ್ರದ್ದು ಇಲ್ಲಿ ವೀರಭದ್ರೇಶ್ವರ ದೇವ್ರ ಜಾತ್ರೆ ನಾಲ್ಕನೇ ವರ್ಷದ್ದು. ಆದರೆ ಮೂರು ವರ್ಷಕ್ಕೊಮ್ಮೆ ಉಡಿ ತುಂಬುವ ಕಾರ್ಯಕ್ರಮ ಇರ್ತೈತಿ. ಹೀಗಾಗಿ ಉಡಿ ತುಂಬುವ ಕಾರ್ಯಕ್ರಮ ತುಂಬ ಸಕ್ಸಸ್ಫುಲ್ ಆಯಿತು. ಎಂಟೂವರೆ ನೂರದಿಂದ ಸಾವಿರ ಜನಕ್ಕೆ ಉಡಿ ತುಂಬುವ ಕ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ರು. ಅದೇ ರೀತಿ ಎಲ್ಲ ಥರ ಕಮಿಟಿಯವರು ಸಿದ್ಧಪಡಿಸಿದ್ರು. ನನ್ನ ಪ್ರಕಾರ ಎಂಟೂವರೆ ನೂರದಿಂದ ಮಿನಿಮಮ್ ಎಂಟೂವರೆ ನೂರು ಜನ ಉಡಿ ತುಂಬ್ಕೊಂಡಾರ ನೋಡ್ರಿ. ಅಷ್ಟು ಇತ್ತು ಅದು ಸಾಮಗ್ರಿ. ಯಾಕಂದ್ರೆ ನಾವೇ ಅಲ್ಲೆಲ್ಲ ರೆಡಿ ಮಾಡ್ಲಿಕ್ಕತ್ತಿದ್ದೀವಲ್ಲ, ನನಗೆ ಅನ್ಸೋ ಮಟ್ಟಿಗೆ ಎಂಟೂವರೆ ನೂರು ಸ್ವಲ್ಪ ಉಳ್ದಾವ, ಅದ್ರೊಳಗೆ ಎಂಟೂವರೆ ನೂರು ಜನ ಉಡಿ ತುಂಬ್ಕೊಂಡಾರ. ಈ ಉಡಿ ತುಂಬುವ ಕಾರ್ಯಕ್ರಮ, ಈ ನಮ್ಮ ವೀರಭದ್ರೇಶ್ವರ ಜಾತ್ರೆ ನಿಮಗೆ ಇಷ್ಟ ಆಗ್ಯದಂತ ಅಂದ್ಕೊಂಡಿನಿ. ಹಾಗೆ ಈ ವಿಡಿಯೋನು ನಿಮ್ಗೆ ಇಷ್ಟ ಆಗ್ಯದಂತ ಅಂದ್ಕೊಂಡಿನಿ. ಇಲ್ಲಿಗೆ ಮುಗ್ದಿಲ್ಲ, ಇನ್ನೂ ಸಾಯಂಕಾಲ ಲಕ್ಷ ದೀಪೋತ್ಸವ ಐತಿ. ಅದನ್ನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಾಳೆ ಅದನ್ನು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಫಸ್ಟ್ ಟೈಮ್ ನೋಡ್ತಿದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಅದೇ ಹೇಳಿದ್ನೆಲ್ಲ, ತುಂಬ ಇಂಟ್ರೆಸ್ಟ್ ಐತಿ. ಮೂರು ವರ್ಷಕ್ಕೊಮ್ಮೆ ಲಕ್ಷ ದೀಪೋತ್ಸವ ಉಡಿ ತುಂಬೋ ಕಾರ್ಯಕ್ರಮ ಹಮ್ಮಿಕೊಂಡಾರ. ಅದನ್ನು ಸಾಯಂಕಾಲ ಐತಿ ಲಕ್ಷ ದೀಪೋತ್ಸವ. ಯಾವ ಥರ ಐತಿ ಲಕ್ಷ ದೀಪೋತ್ಸವ ಅನ್ನೋದನ್ನ ನಾಳೆ ವಿಡಿಯೋದೊಳಗೆ ಅದನ್ನು ಕಂಟಿನ್ಯೂ ಮಾಡ್ತೀನಿ. ನೀವು ತಪ್ಪದೇ ವೀಕ್ಷಣೆ ಮಾಡಿರಿ. ಹಾಗೆ ನೀವು ವೀರಭದ್ರೇಶ್ವರ ಭಕ್ತರು, ನಿಜವಾಗ್ಲೂ ನೀವು ವೀರಭದ್ರೇಶ್ವರ ಭಕ್ತರು ನೀವಾಗಿದ್ದರೆ ನೀವು ವಿಡಿಯೋನ ಮಿಸ್ ಮಾಡ್ಕೊಳ್ಳೋದಿಲ್ಲ ಅಂತ ನಾನು ಅಂದ್ಕೊಂಡಿನಿ. ಮಾಡೋದಿಲ್ಲ, ನೀವು ಮಿಸ್ ಮಾಡ್ಕೊಳ್ಳೋದಿಲ್ಲ. ತುಂಬ ವಿಶೇಷವಾಗೈತೆ ನೋಡಿರಿ ಹೇಳಿಕ್ಕೆ. ಹಾಗೆ ನಾನು ಇದನ್ನು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಿಕ್ಕತ್ತದ. ನಾಲ್ಕನೇ ವರ್ಷದ ಜಾತ್ರೆ ಇದು, ಮೂರನೇ ವರ್ಷಕ್ಕೊಮ್ಮೆ ಗ್ರ್ಯಾಂಡಾಗಿ ಮಾಡ್ತಾ ಇರುವ ನಮ್ಮೂರಲ್ಲಿ ವಿಶೇಷವಾದಂಥ ವೀರಭದ್ರೇಶ್ವರ ಜಾತ್ರೆ. ಹಾಗೂ ಎಲ್ಲ ಮುತ್ತೈದೆಯರಿಗೆ, ನಂತರ ಬಂದ ಸಣ್ಣ ಮಕ್ಕಳಿಗೆ ಸಹ, ಬಾಲ ಮುತ್ತೈದೆಯರಿಗೆ ಸಹ ಇಲ್ಲಿ ಉಡಿ ತುಂಬಿದ್ವಿ. ಮತ್ತು ಹಾಗೆ ನಾಳೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. Take care, bye.